ಓಡಿ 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 ಬರ್ತದೆ, ಓಡಿ ಬರ್ತದೆ ಓಡಿ. ಇವಾಗ ನಮ್ಮ ಹಿಂದ್ಗಡೆ ಆನೆಗಳು ಬಂದ್ರೆ ಏನು ಆಶ್ಚರ್ಯ ಆಗಲ್ಲ. ಏನಕ್ಕಪ್ಪ ಅಂತಂದ್ರೆ ನೋಡ್ರಿ, ಇಲ್ಲಿ ನಮ್ಮ ಎದುರುಗಡೆನ ರೈತರು ಆನೆಗಳನ್ನ ಓಡಿಸ್ತಿದ್ದಾರೆ. ಓಕೆ ನೋಡ್ರಿ, ಆನೆ ಎಲ್ಲೂ ಇಲ್ಲ, ನಮ್ಮ ಮುಂದ್ಗಡೆನೇ ಐತೆ ನೋಡ್ರಿ. ಇವಾಗ ಮತ್ತೆ ಒಂದ್ಸಲ ನೋಡ್ರಿ, ಆ ಜಾಗದಲ್ಲಿ ಐತೆ ಆನೆ ನೋಡ್ರಿ, ಅಲ್ಲಿ ನಿಂತೈತೆ ನೋಡ್ರಿ ಆನೆ. ಟೋಟಲು 4 ಆನೆ ನಿಂತೈತೆ ನೋಡ್ರಿ ಅಲ್ಲೇ. ಬರ್ತದೆ ಬರ್ತದೆ ನೋಡಿ, ಈ ಕಡೆ ಸೈಡ್ ಬರ್ತವೆ ಅವು. ಅಲ್ಲೊಂದು ಆನೆ ಐತೆ ನೋಡಿ, ಎರಡು ಭಾಗ ಐತೆ ಆನೆ ನೋಡ್ರಿ. ಇವಾಗ ಆನೆನ ಓಡ್ಸಕ್ ಹೋಗ್ತಾ ಇದೀವಿ ನೋಡ್ರಿ. ಅಲ್ಲಿ ಎರಡು ಆನೆ ಐತೆ ನೋಡ, ಅಲ್ಲಿ ಆನೆ ಇದ್ರೆ ನೋಡಿ, ಇಲ್ಲಿ ಬೆಂಕಿ ಹಾಕ್ತಾ ಇದೀವಿ. ಇವಾಗ ಇಲ್ಲಿ ಬೆಂಕಿ ಹಾಕಿದ್ರೆ ಆನೆಗಳು ವಾಪಸ್ ರಿಟರ್ನ್ ಕಾಡಿಗೆ ಮತ್ತೆ ಓಡ್ಬಿಡುತ್ತೆ ಅಂತ ಅನ್ಬಿಟ್ಟು ನೋಡಿ ಇಲ್ಲಿ ಬೆಂಕಿ ಹಾಕ್ತಾ ಇದೀವಿ ನೋಡ್ರಿ. ಆನೆಗಳು ಎಲ್ಲೂ ಹೋಗಿಲ್ಲ ನೋಡ್ರಿ, ನಮ್ಮ ಎದುರುಗಡೆನೆ ಐತೆ ನೋಡ್ರಿ ಆನೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ಇಷ್ಟು ದಿನ ಆನೆಗಳು ಬರೋಕ್ಕೂ ಮುಂದೆ ನಾವು ಬರ್ತಾ ಇದ್ವು, ಆದರೆ ಇವತ್ತು ನಾವು ಬರೋಕ್ಕೂ ಮುಂದೆನೆ ಆನೆಗಳು ಬಂದ್ಬಿಟ್ಟೈತೆ. ನಮ್ಮ ಎದುರುಗಡೆನೆ ನಿಂತೈತೆ ನೋಡ್ರಿ ಆನೆ. ಗುರು ನೋಡ್ರಿ, ಅಲ್ಲಿ ನಮ್ಮ ರೈತರು ಎಲ್ಲರನ್ನೂ ಕೂಡ ಅಲ್ಲಿ ಬೆಂಕಿ ಹಾಕ್ತಾ ಇದಾರೆ. ಆನೆಗಳೆಲ್ಲ ಫುಲ್ ಕೂಟನೆ. ನಮ್ಮ ರೈತರು ಹೊಲ್ದ ಹತ್ರ ಹೋಗ್ತೈತೆ ನೋಡ್ರಿ, ಅಲ್ಲಿ ಅಲ್ಲಿ ಹೋಗ್ತೈತೆ ನೋಡ್ರಿ. ನೋಡ್ರಿ ನೋಡ್ರಿ ನೋಡ್ರಿ, ನಮ್ಮ ಮುಂದೆನೇ ಐತೆ ಆನೆ. ಬರ್ತೈತೆ ಬರ್ತೈತೆ. ಇವಾಗ ನಾವು ಟಾರ್ಚ್ನ ಆಫ್ ಮಾಡ್ಬಿಟ್ಟೆ ಬ್ರೋ, ಅದಿನ್ನೂ ಹತ್ರ ಬರುತ್ತೆ ಅದು. ಅಷ್ಟೊತ್ತಿಂದನೂ ಕೂಡ ನಮ್ಮ ರೈತರಲ್ಲಿ ಫುಲ್ ಸೌಂಡನ್ನು ಮಾಡಿ ಪಟಾಕಿನ ಎಲ್ಲನೂ ಕೂಡ ಹೊಡೆದ್ಬಿಟ್ಟು ಅಲ್ಲಿ ಆನೆನ ಓಡಿಸ್ತಾ ಇದ್ದಾರೆ. ಆನೆಗಳು ಎಲ್ಲೂ ಕೂಡ ಹೋಗ್ತಾ ಇಲ್ಲ, ಅದೇ ಸ್ಪಾಟಲ್ಲಿ ನಿಂತೈತೆ ನೋಡ್ರಿ ಅಲ್ಲಿ. ಇವಾಗ ನನ್ನ ಹಿಂದ್ಗಡೆನೇ ಐತೆ ನೋಡ್ರಿ ಆನೆ. ಟೋಟಲ್ ಎರಡು ನೋಡಿ, ಈ ಕಡೆ ಸೌಂಡ್ ಆಗ್ತೈತೆ ನೋಡಿ, ಅಲ್ಲಿ ಬರ್ತೈತೆ ನೋಡಿ.
ಎರಡು ಮತ್ತೆ ಈ ಕಡೆ
ಟಾರ್ಚ್ ಹಾಕಿದ ತಕ್ಷಣ ವಾಪಸ್ ರಿಟರ್ನ್ ಹೋಗ್ತೈತೆ ಅದು. ಇವಾಗ ನಮ್ಮ ಹಿಂದ್ಗಡೆ ಆನೆಗಳು ಬಂದ್ರೆ ಏನು ಆಶ್ಚರ್ಯ ಆಗಲ್ಲ. ಏನಕ್ಕಪ್ಪ ಅಂತಂದ್ರೆ ನೋಡ್ರಿ, ಅಲ್ಲಿ ನಮ್ಮ ಎದುರುಗಡೆನ ರೈತರು ಆನೆಗಳನ್ನ ಓಡಿಸ್ತಿದ್ದಾರೆ. ನಮ್ಮ ಪಕ್ಕದಲ್ಲೂ ಕೂಡ ಸೌಂಡ್ ಆಗ್ತೈತೆ. ಇಲ್ಲಿ ಎಲ್ಲಿ ನಿಂತೈತೋ ಆನೆಗಳು ನಮ್ಗೇನೆ ಗೊತ್ತಿಲ್ಲ ಹೇಳ್ಬೇಕು ಅಂತಂದ್ರೆ. ನಿಮ್ಗೇನಾದ್ರು ಗೊತ್ತಾ ಬ್ರೋ?
ಇಲ್ಲ ಬ್ರೋ, ನೋಡ್ತಿದ್ದೀನಿ, ಸೌಂಡ್ ಒಂದು ಕೇಳಿಸ್ತಿದೆ ಅಷ್ಟೇ. ಸೌಂಡ್ ಒಂದು ಬಿಟ್ರೆ ಒಟ್ನಲ್ಲಿ ಸೌಂಡ್ ಮಾತ್ರ ಭಯಂಕರ ಆಗ್ತೈತೆ
ನೋಡಿ ಈ ಕಡೆ ಸೈಡ್ ಎಲ್ಲೈತೋ ಗೊತ್ತಿಲ್ಲ ಆನೆ ನೋಡ್ರಿ, ಈ ಮೂಲೆ ಸೌಂಡ್ ಆಗ್ತೈತೆ.
ಬ್ರೋ.
ನೋಡಿ ಅಲ್ಲಿ ಆ ಮರದ ಹತ್ರ ನಿಂತೈತೆ ನೋಡ್ರಿ, ಅಲ್ಲಿ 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 ಅಲ್ಲೇ ಅಲ್ಲೇ ನೋಡ್ರಿ, ಅಲ್ಲಿ ಕರೆಕ್ಟಾಗೆ ಎರಡನೇ ಬಂದೈತೆ ಬ್ರೋ.
ನೋಡಿ ಬ್ರೋ, ನೋಡಿ ನೋಡಿ ಬ್ರೋ,
ಇಟ್ಕೊಳ್ಳಿ ಬ್ರೋ, ಇಲ್ಲಿ ಲೈಟು
ಹಾಕಿ ಬ್ರೋ,
ಇಟ್ಕೊಳ್ಳಿ ಇಟ್ಕೊಳ್ಳಿ ನೋಡ್ರಿ ಅಲ್ಲಿ ಹಂಗೆ ಹಾಕಿ ಬ್ರೋ, ಟಾರ್ಚ್ ಹಾಕಿ ಬ್ರೋ, ಆ ಮರದ ಹತ್ರ ಹಾಕಿ ಬ್ರೋ ಅಲ್ಲೇ. ಹಾಂ ನೋಡಿ ಅಲ್ಲಿ ಅಲ್ಲ ಹಾಕಿ ಬ್ರೋ. ಹಾಂ ನೋಡ್ರಿ ಅಲ್ಲಿ ಕಾಣಿಸ್ತು ಅನ್ಸುತ್ತೆ ಇವಾಗ. ಹಂಗೆ ಹಾಕಿ, ಶೇಕ್ ಮಾಡಬೇಡ, ಹಂಗೆ ಹಾಕಿ ನೋಡ್ರಿ.
ನೋಡಿ ನೋಡಿ ಬ್ರೋ, ನೋಡಿ.
ಅಲ್ಲಿ ನಮ್ಮ ಎದುರುಗಡೆನೇ ಐತೆ ಆನೆ ನೋಡ್ರಿ, ಅಲ್ಲಿ ಐತೆ, ಎಲ್ಲೂ ಹೋಗೋದು ಬೇಡ, ನಮ್ಮ ಎದುರುಗಡೆನೇ ಐತಾನೆ. ಪಕ್ಕದಲ್ಲಿ ನಮ್ಮ ರೈತರು ಕೂಡ ಓಡಿಸ್ತಿದ್ರೆ, ಆದರೆ ನಮ್ಮ ಎದುರುಗಡೆನೂ ಕೂಡ ನೋಡ್ರಿ ಅಲ್ಲಿ ಆನೆ ನಿಂತೈತೆ. ಎಲ್ಲೂ ಹೋಗಿಲ್ಲ ಆನೆಗಳು, ನಮ್ಮ ಸುತ್ತಮುತ್ತ ಎಲ್ಲ ಕಡೆನೂ ಕೂಡ ಐತೆ ಆನೆಗಳು ನೋಡ್ರಿ. ಅಲ್ಲಿ ಈ ಮರದ ಹತ್ರ ಎರಡು ಆನೆ ನಿಂತೈತೆ ನೋಡ್ರಿ. ನೋಡಿ ಈ ಕಡೆ ಒಂದೈತೆ ನೋಡಿ, ಈ ಕಡೆ ಒಂದೈತೆ, ಎರಡು ಆನೆ ನೋಡಿ ಇಲ್ಲೇ ನಿಂತೈತೆ. ಈ ಕಡೆ ನೋಡಿದ್ರೆ ಒಂದು 5ರಿಂದ 6 ಆನೆ ನೋಡಿ ಇಲ್ಲಿ ನಿಂತೈತೆ. ನಮ್ಮ ಹಿಂದ್ಗಡೆ ಎಷ್ಟು ಆನೆ ಐತೋ ಗೊತ್ತಿಲ್ಲ, ಒಟ್ಲಲ್ಲಿ ಸೆಂಟ್ರಲ್ಲಿ ನಿಂತಿದ್ದೀವಿ ನಾವು ಹೇಳ್ಬೇಕು ಅಂತಂದ್ರೆ. ನೋಡ್ರಿ ಇವತ್ತು ಒಂದಿನ ಅಂತಲ್ಲ, ಪ್ರತಿದಿನನೂ ಕೂಡ ನಮ್ಮ ರೈತರಲ್ಲಿ ಈ ಥರ ಆನೆಗಳು ಬಂದು ಬಂದು ಆನೆನ ಮಾಡ್ತಾನೆ ಇದ್ರೆ ನೋಡ್ರಿ. ಇನ್ನೂ ಕೂಡ ಅಲ್ಲಿ ನಮ್ಮ ರೈತರು ಆನೆಗಳು ಓಡಿಸ್ತಾನೆ ಇದ್ದಾರೆ, ಆನೆಗಳು ಹೋಗೇ ಇಲ್ಲ ನೋಡಿ. ಇಷ್ಟೊತ್ತಾದ್ರೂ ಕೂಡ ಯಾವುದೇ ರೀತಿ ಒಬ್ಬ ಅಧಿಕಾರಿ ಬಂದ್ಬಿಟ್ಟು ಇಲ್ಲಿ ಕೇಳಿಲ್ಲ, ತುಂಬ ದಿನ ಆಯಿತು. ಮತ್ತು ಇಲ್ಲಿ ಆನೆಗಳು ಡೈಲಿ ಬರುತ್ತೆ, ಅದೆಲ್ಲಿ ಬರುತ್ತೆ ಹೆಂಗೆ ಬರುತ್ತೆ ಅಂತಂದರೆ ಅಲ್ಲಿ ಸರಿಯಾದ ರೀತಿಯಲ್ಲಿ ಟ್ರಂಚ್ನೂ ಕೂಡ ಅಲ್ಲಿ ರೆಡಿ ಮಾಡಿಲ್ಲ. ಮತ್ತು ಸೋಲಾರ್ ಕೂಡ ಯಾವುದಕ್ಕೂ ಕೂಡ ಕೆಲಸಕ್ಕೆ ಆಗಲ್ವಂತೆ, ಆ ಥರ ಇದೆಯಂತೆ. ದಯವಿಟ್ಟು ಈ ವಿಡಿಯೋ ನೋಡ್ತಿರೋರು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಇದು ಎಲ್ಲರಿಗೂ ಕೂಡ ತಲುಪಬೇಕು. ಈ ಥರ ಅಂತಲ್ಲ, ಇದೊಂದು ಪ್ಲೇಸ್ ಅಂತಲ್ಲ, ಬರೀ ಚಾಮರಾಜನಗರದ ಕಷ್ಟ ಅಂತಲ್ಲ ಇದು, ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ನಮ್ಮ ರೈತರು ಹೊಲಗಳೈತೆ ಎಲ್ಲ ಕಡೆನೂ ಕೂಡ ಈ ರೀತಿ ಸಮಸ್ಯೆಗಳಾಗ್ತಾನೆ ಐತೆ. ಆದರೆ ಯಾವುದೇ ರೀತಿ ಅದಕ್ಕೆ ಪರಿಹಾರ ಸಿಗ್ತಾ ಇಲ್ಲ. ಇದಕ್ಕೆ ಒಂದು ಪರಿಹಾರ ಸಿಕ್ಕಲೇಬೇಕು, ಬಿಡಬಾರ್ದು ಯಾರನ್ನೂ ಕೂಡ. ಪ್ರತಿಯೊಬ್ಬರೂ ಕೂಡ ಒಂದು ಅಧಿಕಾರ ಐತೆ. ಇದಕ್ಕೆ ಏನೇನು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಅವ್ರಿಗೆಲ್ಲರನ್ನೂ ಕೂಡ ಹೋಗಿ ನಾವು ಪ್ರಶ್ನೆ ಹಾಕ್ಬೋದು. ಈ ಥರ ಆನೆಗಳು ಬರ್ತೈತೆ, ಅದನ್ನು ದಯವಿಟ್ಟು ತಡೆದ್ಬಿಟ್ಟು ವಾಪಸ್ ರಿಟರ್ನ್ ಕಾಡಿಗೆ ಓಡಿಸಿ ಅಂತ. ಆ ಕೆಲಸನ ಪ್ರತಿಯೊಬ್ಬರನ್ನು ಕೂಡ ಮಾಡಿ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಓಕೆ, ಇನ್ನೂ ಒಂದು ಸ್ವಲ್ಪ ಹೊತ್ತಾಗಲಿ ಆನೆಗಳು ಎಲ್ಲೂ ಹೋಗಿಲ್ಲ, ನಮ್ಮ ಮುಂದ್ಗಡೆನೇ ಐತೆ. ನಿಮ್ಗೆ ತೋರಿಸ್ತೀನಿ ನೋಡ್ರಿ, ಇನ್ನೂ ಕೂಡ ಆನೆಗಳು ಎಷ್ಟು ಬರುತ್ತೆ ಅಂತ. ಆನೆ ಎಲ್ಲೂ ಹೋಗಿಲ್ಲ, ನಮ್ಮ ಮುಂದ್ಗಡೆನೇ ಐತೆ. ಎಷ್ಟು ಜೋರಾಗಿ ಕೂಗ್ತೈತೆ ಅಂತಂದ್ರೆ ಆನೆ ಏನಕ್ಕಪ್ಪ ಅಂತ ಮರೆ ನೋಡ್ರಿ ಅಲ್ಲಿ. ನಾ ಹೇಳ್ದಂಗೆ ಮತ್ತೆ ಬಂದೈತೆ ನೋಡ್ರಿ ಆನೆ. ಎಲ್ಲೂ ಹೋಗಿಲ್ಲ, ನಮ್ಮ ಮುಂದ್ಗಡೆನೇ ಐತೆ ನೋಡ್ರಿ. ಸುತ್ತಮುತ್ತ ಇಲ್ಲಿ ಎಲ್ಲೆಲ್ಲ ಐತೆ ಅಂತಾನೆ ಗೊತ್ತಾಗ್ತಾ ಇಲ್ಲ, ಅಷ್ಟು ಆನೆಗಳೈತೆ ನೋಡಿ ಇಲ್ಲೆಲ್ಲ. ಸೌಂಡ್ ನೋಡ್ರಿ ಅಲ್ಲಿ ಯಾವ ಥರ ಮಾಡ್ತೈತೆ ನೋಡ್ರಿ. ಇವಾಗ ನಮ್ಮ ರೈತರು ಎಲ್ಲ ಕಡೆನೂ ಕೂಡ ಬಂದು ಸೇರ್ಕೊಂಡಿದ್ದಾರೆ. ಆನೆ ಎಲ್ಲೂ ಹೋಗಿಲ್ಲ, ನಮ್ಮ ಮುಂದ್ಗಡೆನೇ ಐತೆ. ಜಸ್ಟ್ ಒಂದು ಸ್ವಲ್ಪ ದೂರದಲ್ಲಿ ಐತೆ ನೋಡ್ರಿ ಆನೆ. ಇಲ್ಲಿ ನೋಡ್ರಿ ಹಿಂದ್ಗಡೆ ಐತೆ. ಓಕೆ ಗುರು, ನಮ್ಮ ರೈತರು ಇನ್ನೂ ಕೂಡ ತುಂಬ ಹೊತ್ತಾಗೈತೆ. ಸುಮಾರು ಟೈಮ್ ಇವಾಗ ಒಂದು 2 ಗಂಟೆ ಆಗೈತೆ, ಇನ್ನೂ ಕೂಡ ಆನೆಗಳು ಹೋಗಿಲ್ಲ. ನಮ್ಮ ರೈತರು ಹೊಲದಲ್ಲೇ ನೋಡ್ರಿ ಹಿಂದ್ಗಡೆನೆ ಮೇಯ್ತೈತೆ. ವಿಡಿಯೋಗೆ ನೀವು ಲೈಕ್ನ ಮಾಡಿ ಅಂತ ನಾ ಕೇಳ್ಕತ್ತಿಲ್ಲ, ಮತ್ತೆ ಸಬ್ಸ್ಕ್ರೈಬ್ನು ಕೂಡ ಮಾಡಿ ಅಂತ ನಾ ಕೇಳ್ಕತ್ತಿಲ್ಲ. ಆದರೆ ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು ಪ್ರತಿಯೊಬ್ಬ ರೈತನಿಗೂ ಕೂಡ ಈ ವಿಡಿಯೋ ಹೋಗ್ಬೇಕು. ಏನಕ್ಕಪ್ಪ ಅಂದ್ರೆ ನೋಡ್ರಿ ಎಷ್ಟು ಆನೆನ ಮಾಡ್ತೈತೆ ನೋಡ್ರಿ. ಆನೆಗಳು ಬಂದು ನಮ್ಮ ಕಣ್ಣು ಎದುರಿಗೇನೆ ನಮ್ಮ ರೈತರು ಬೆಳೆಗಳನ್ನ. ಓಕೆ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ. ನೋಡ್ರಿ ಇವಾಗ ಬಂದಿದ್ದೀನಿ ನಾನು ಎಲ್ಲಿಗೆ ಅಂತಂದ್ರೆ, ಆನೆಗಳು ಏನು ನಮ್ಮ ರೈತರುಲಕ್ಕೆ ನೋಡಿ ಈ ಕಡೆ ಸೈಡ್ ಬಂದಿತ್ತು, ಮತ್ತೆ ನಮ್ಮ ರೈತರು ಎಲ್ಲರನ್ನೂ ಕೂಡ ಇಲ್ಲಿ ಬೆಂಕಿಯನ್ನು ಹಾಕ್ತಾಯಿದ್ರು. ಇವಾಗ ಆ ಪ್ಲೇಸ್ಗೂ ಬಂದಿದ್ದೀವಿ ನೋಡ್ರಿ. ಇಲ್ಲಿ ಮುಂದ್ಗಡೆ ಆನೆಗಳು ಬಂದ್ಬಿಟ್ಟೈತಿ. ಇವಾಗ ಓಡ್ಸೋಣ ಬರ್ರಿ ಆನೆಗಳನ್ನ. ನೋಡಿ ಈ ಕಡೆನೇ ಐತೆ ಆನೆ. ನೋಡಿ ಈ ಕಡೆ ಸೈಡ್ ಅರ್ಧ ಆನೆ ಐತೆ, ಮತ್ತೆ ನೋಡಿ ಈ ಕಡೆ ಸೈಡ್ ಅರ್ಧ ಆನೆ ಐತೆ. ಎರಡೂ ಡಿವೈಡ್ ಆಗ್ಬಿಟ್ಟೈತೆ. ಮಧ್ಯದಲ್ಲಿ ನೋಡ್ರಿ ನಾವು ಬೆಂಕಿಯನ್ನು ಹಾಕಿದ್ವಿ, ಆನೆ ಯಾವುದೇ ರೀತಿ ನಮ್ಮ ಬೆಳೆಗೆ ಬರಬಾರ್ದು ಅಂತ ಅನ್ಬಿಟ್ಟು. ಓಕೆ ನೋಡ್ರಿ ಆನೆ ಎಲ್ಲೂ ಇಲ್ಲ, ನಮ್ಮ ಮುಂದ್ಗಡೆನೇ ಐತೆ ನೋಡ್ರಿ. ಇವಾಗ ಮತ್ತೆ ಒಂದ್ಸಲ ನೋಡ್ರಿ ಆ ಜಾಗದಲ್ಲಿ ಐತೆ ಆನೆ. ನೋಡ್ರಿ ಅಲ್ಲಿ ನಿಂತೈತೆ ನೋಡ್ರಿ ಆನೆ. ಟೋಟಲು 4 ಆನೆ ನಿಂತೈತೆ ನೋಡ್ರಿ ಅಲ್ಲೇ.
ಮರಿ ಮರಿ ಎರಡವೆ,
ಹಾಂ, ಮರಿ 2, ದೊಡ್ಡ ಆನೆ 2.
ಸಣ್ಣ ಸಣ್ಣ ಅಳತೆ ಎರಡು ಒಂದು ಸೈಜಿನವೆ.
ಹ್ಞೂ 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 ಆರಿದವ ಟೋಟಲ್ 6 ಆನೆ ಅಂತ ನೋಡ್ರಿ.
ಮೂರವೆ.
ಅದೇ ಜಾಗದಲ್ಲಿ ನಿಂತೈತೆ ಆನೆ.
ಗಂಡಾನೆ ಒಂದು ದೊಡ್ಡದು.
ಡೈಲಿ ಬರ್ತಾವಣ್ಣ ಆನೆ, ಮಿಸ್ಸೇ ಇಲ್ಲ ನೋಡ್ರಿ ಆನೆ.
ಡೈಲಿ
ನೋಡ್ರಿ ಅಲ್ಲೇ ನಿಂತೈತೆ ನೋಡ್ರಿ ಆನೆ. ಬರ್ತದೆ ಬರ್ತದೆ ನೋಡಿ, ಈ ಕಡೆ ಸೈಡ್ ಬರ್ತವೆ ಅವು.
ಹಾಗೆಯೇ ಹೋಗೋದಿಲ್ಲ ನೋಡ, ಹಾಗೆಯೇ ಬೆಳಗುವೆ.
ಹ್ಞೂ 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 ಊಟನೇ ಬಂದ್ಬಿಟ್ಟದೆ ಟೋಟಲ್.
20 20 ಟೋಟಲ್.
ಹ್ಞೂ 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 ನೋಡ್ರಿ ಅದೇ ಜಾಗದಲ್ಲಿ ನಿಂತೈತೆ ನೋಡ್ರಿ ಆನೆ, ಎಲ್ಲೂ ಹೋಗ್ತಾನೆ ಇಲ್ಲ. ಅಲ್ಲೊಂದು ಆನೆ ಐತೆ ನೋಡ್ರಿ, ಎರಡು ಭಾಗ ಐತೆ ಆನೆ. ಪಟಾಕಿದ್ರು ಹೊಡೀರಿ.
ಪಟಾಸ್ ತೀರೋಯ್ತು, ಪಟಾಸ್ಗೂ ಒಂದ್ ಜನ.
ಹಾ ನೋಡ್ರಿ ಇವಾಗ ಆನೆನ ಓಡ್ಸಕ್ ಹೋಗ್ತಾ ಇದೀವಿ. ನಡ್ರಿ ನಡ್ರಿ ನಡ್ರಿ.
ನೋಡ್ರಿ ನಮ್ಮ ಎದುರುಗಡೆನೇ ಐತೆ ಆನೆ. ನೋಡಿ ಇಲ್ಲಿ ಬೆಂಕಿ ಹಾಕೋದಕ್ಕೆ ಅಂದ್ಬಿಟ್ಟು ಬಂದಿದ್ದೀವಿ ಇವಾಗ. ನೋಡಿ ಇಲ್ಲಿ ಬೆಂಕಿ ಹಾಕಿದ್ರೆ ಇವಾಗ ಇಲ್ಲಿರೋ ಆನೆಗಳು ನೋಡಿ ಆ ಕಡೆ ಸೈಡ್ ಹೊಟ್ಟೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಓಕೆ, ಇವಾಗ ಬೆಂಕಿ ಹಾಕೋಣ ಬರ್ರಿ. ಬುಡಿ ಬುಡಿ ಅಲ್ಲಿ ಆನೆಗೆ ಬಿಡಿ, ಆನೆಗೆ ಬಿಡಿ, ಆನೆಗೆ ಬಿಡಿ. ನೋಡ್ರಿ ಅಲ್ಲೈತೆ ಆನೆ. ನೋಡ್ರಿ ಅಲ್ಲಿ ಎರಡು ಆನೆ ಐತೆ ನೋಡ, ಅಲ್ಲಿ ಆನೆ ಇದ್ರೆ ನೋಡಿ ಇಲ್ಲಿ ಬೆಂಕಿ ಏನಾಗ್ತಾ ಇದೀವಿ ಇವಾಗ. ಇಲ್ಲಿ ಬೆಂಕಿ ಹಾಕಿದ್ರೆ ಆನೆಗಳು ವಾಪಸ್ ರಿಟರ್ನ್ ಕಾಡಿಗೆ ಮತ್ತೆ ಓಡ್ಬಿಡುತ್ತೆ ಅಂತ ಅಂದ್ಬಿಟ್ಟು ನೋಡಿ ಇಲ್ಲಿ ಬೆಂಕಿ ಏನಾಗ್ತಾ ಇದೀವಿ. ನೋಡ್ರಿ ಆನೆಗಳು ಎಲ್ಲೂ ಹೋಗಿಲ್ಲ ನೋಡ್ರಿ, ನಮ್ಮ ಎದುರುಗಡೆನೇ ಐತೆ ನೋಡ್ರಿ ಆನೆ. ಸೌಂಡ್ ಹಾಕಿ, ಸೌಂಡ್ ಹಾಕಿ, ಹಂಗೆ ಹಾಕಿ. ಇದು 20ರಿಂದ 30 ಹೆಜ್ಜೆ ಅಷ್ಟೇ ನಮ್ಮ ಎದುರುಗಡೆ ನಿಂತೈತೆ ನೋಡ್ರಿ ಆನೆ. ಎಷ್ಟು ಆನೆ ಐತೆ ಅಂತಂದ್ರೆ ಟೋಟಲ್ ಒಂದು 5ರಿಂದ 6 ಆನೆ ಬಂದೈತೆ ನೋಡಿ. ಈ ಕಡೆ ಅರ್ಧ ಆನೆ ಇದ್ರೆ ಇದರಿಂದ ಆ ಕಡೆ ಸೈಡ್ ಒಂದು 6 ಆನೆ ಐತೆ. ಸುತ್ತಮುತ್ತ ಇನ್ನೆಷ್ಟು ಆನೆ ಇದೆಯೇನೋ ಗೊತ್ತಿಲ್ಲ. ಇವಾಗ ಸಡನ್ಲಿ ಬಂದ್ಬಿಟ್ರು ಕೂಡ ಏನು ಆಶ್ಚರ್ಯ ಆಗಲ್ಲ. ಏನಕ್ಕೋ ಬಂದ್ರೆ ಅಷ್ಟು ಆನೆಗಳು ಬಂದ್ಬಿಟ್ಟೈತೆ ಇವತ್ತು ಇಲ್ಲಿಗೆ. ಅಲ್ಲಿಂದ ನೋಡಿ ಈ ಕಡೆ ಬಂದು ನೋಡಿ ಈ ಕಡೆ ನಿಂತೈತೆ. 2 ಆನೆ ಐತೆ ನೋಡ್ರಿ. ಓ 5 ಆನೆ ನಿಂತೈತೆ ಟೋಟಲು.
ಮಧ್ಯ.
ಹಾಂ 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 ನೋಡ್ರಿ ಎಲ್ಲ ಆನೆಗಳು ಕೂಡ ಇವಾಗ ಈ ಕಡೆ ಸೈಡ್ ಒಂದು ಬ್ಯಾಚ್ ಇತ್ತು ನೋಡ್ರಿ ಅವಾಗ. ಈಗ ಆನೆಗಳು ನೋಡಿ ಈ ಕಡೆ ಬಂದೈತೆ ನೋಡ್ರಿ. ಈ ಕಡೆ ಸೈಡ್ ಬ್ಯಾಚ್ ಆನೆಗಳು ಡೇಂಜರಸ್ಸು, ಮರಿಯಾನೆನೆ, ಮರಿಯಾನೆ ಡೇಂಜರಸ್ಸು. ಬರ್ರಿ ಬರ್ರಿ, ಲಾಕ್ಬಿಟ್ಟು ಹೊಂಟೋಗ ಬರ್ರಿ ಬನ್ನಿ. ನೋಡಿ ಈ ಕಡೆ ಒಂದು ಬ್ಯಾಚ್ ಬಂದ್ಬಿಟ್ಟದ ಬನ್ನಿ.
ಹೋಗಲ್ಲ ನೋಡಲ್ಲಿ, ಏನು ಮಾಡಿದ್ರು ಹೋಗಲ್ಲ.
ಹೋಗಲ್ಲ ಹೋಗಲ್ಲ, ಇಲ್ಲಿ ಬೆಂಕಿ ಹಾಕಿದ್ರೆ ಹೋಗೋದು ಇವಾಗ ಅದು. ಹುಷಾರಾಗಿ ಬನ್ನಿ, ಹುಷಾರಾಗಿ. ಸೌಂಡ್ ಮಾಡಬೇಡ್ರಿ, ಫಸ್ಟ್ ಬೆಂಕಿ ಹಾಕ್ಬಿಟ್ರಿ ಹೇಳ್ತೀನಿ ಟಕ್ ಅಂತ. ಏನಿಲ್ಲ ಬನ್ನಿ, ಇಲ್ಲಿ ಬೆಂಕಿ ಹಾಕಿದ ತಕ್ಷಣ ಹೊಟ್ಟೈತೆ ಅದು. ಅಲ್ಲಿ ಬೆಂಕಿ ಕಸಿ ಹೇಳ್ತೀನಿ, ಬೆಂಕಿ ಕಸಿ ಓಡಿಸ್ಕೋಬೋದು ಹಂಗೆ. ಹಂಗೆ ಹಾಕಿ, ಹಂಗೆ ಹಾಕಿ, ಹಂಗೆ ಹಾಕಿ, ಹಂಗೆ ಹಾಕಿ. ಒಂದು 5-6 ಜಾಗದಲ್ಲಿ ಹಾಕಿ ಹಾಕಿ.
ನೋಡಿ, ಮೇಲ್ಗಡೆ ಇರೋದು ಕೆಳಗಿಳ್ತದೆ ನೋಡ್ರಿ. ಹ್ಞೂ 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 ಓಕೆ ನೋಡ್ರಿ, ಇವಾಗ ಅಂತೂ ಆನೆಗಳನ್ನ ಕಾಡಿಗೆ ವಾಪಸ್ ರಿಟರ್ನ್ ಓಡಿಸಿದ್ದೀವಿ. ಈಗ ಆನೆಗಳು ಮತ್ತೆ ನಮ್ಮ ರೈತರೊಳಕ್ಕೆ ಬರಲ್ಲ ಅಂದ್ಕೊಂಡಿದ್ದೀವಿ. ಓಕೆ, ಇವಾಗ ಹೊರಡೋಣ ಬರ್ರಿ. ಗುರು, ನಮ್ಮ ರೈತರು ಇನ್ನೂ ಕೂಡ ತುಂಬ ಹೊತ್ತಾಗೈತೆ. ಸುಮಾರು ಟೈಮ್ ಇವಾಗ ಒಂದು 2 ಗಂಟೆ ಆಗೈತೆ, ಇನ್ನೂ ಕೂಡ ಆನೆಗಳು ಹೋಗಿಲ್ಲ. ನಮ್ಮ ರೈತರು ಹೊಲದಲ್ಲೇ ನೋಡ್ರಿ, ಹಿಂದ್ಗಡೆನೆ ಮೇಯ್ತೈತೆ. ಓಕೆ ನೋಡ್ರಿ, ಈ ವಿಡಿಯೋ ಇಷ್ಟೇ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದ್ರೆ ಇವಾಗ ಆನೆಗಳನ್ನ ನಾವು ಓಡಿಸ್ಬೇಕು. ಏನಕ್ಕಪ್ಪ ಅಂತಂದ್ರೆ ಇವಾಗ ನಮ್ಮ ರೈತರುಗಳನ್ನ ತುಂಬಾ ಬಂದು ಹಾನಿಯನ್ನು ಮಾಡ್ತೈತೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಯಾವ್ದಾದ್ರು ಒಂದು ಹೊಸ ಟಾಪಿಕ್ನಲ್ಲಿ ನಾನು ನಿಮ್ಮ ಮುಂದೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.